ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ಕನ್ನಡದಲ್ಲಿ ಉಸಿರಾಡುವುದೆನ್ನೆದೆ, ಕನ್ನಡ ಉಳಿದು ಬೇರೆ ಏನಿದೆ?
ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು, ಕ್ರಾಂತಿಗೆ ತಿಲಕವನಿಟ್ಟ ನಾಡು ನನ್ನದು.
ತಾಯಿಯ ಕೂಗಿಗೆ ಬಂದೆನು ಇಲ್ಲಿಗೆ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ. ಗಗನದೊಳು ಪಡಪಡಿಸೋ ಭಾಷೆಯ ಬಾವುಟ ನಮ್ದೇನೆ, ಧರೆಯೊಳಗೆ ಘಮಘಮಿಸೋ ಗಂಧದ ಗುಡಿಯು ನಮ್ದೇನೆ.
ಕಪ್ಪು ಮಣ್ಣ.
ನಾವೇನ್ ಮಾಡ್ತೀವಿ, ಕ್ವಿಕ್ ರೆಸ್ಪಾನ್ಸ್ ಮಾಡಿಬಿಡ್ತೀವಿ.
ಅಂದ್ರೆ ಈಗ ಪೊಲೀಸ್ ಸ್ಟೇಷನ್ ಅದು ಈ ಒಂದು ಹೈಟೆಕ್ ಮಾಡ್ಕೊಂಡಿದ್ರಿ. ಮಾಡಿದಾಗ ನಮ್ಮ ಕ್ಷೇತ್ರದ ಶಾಸಕರು ಕೂಡ ನಮ್ಮ ಕೊಡುಗೆಯಾಗಿ ಎರಡು ಸ್ಟೇಷನ್ಗೆ ನನ್ನ ಜೀಪು ಕೂಡ
ಜೀಪ್ ಕೊಟ್ಟಿದ್ದಾರೆ. ಬೇರೆ ಎಲ್ಲದರಲ್ಲೂ ಸಹ ಶಾಸಕರು
ಸಹಕಾರ ಮಾಡಿದ್ದಾರೆ.
ಸಹ ತುಂಬಾ ಸಹಕಾರ ಮಾಡಿದ್ದಾರೆ.
ಅದೇ ರೀತಿ ನಮ್ಮ ಮೇಲೆ ಅಂದ್ರೆ ವರಿಷ್ಠ ಚಿಕ್ಕಮಗಳೂರು ಜಿಲ್ಲೆಯ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನನೂ ಕೂಡ ಅತಿ ಅಗತ್ಯ.
ಅವರ ಮಾರ್ಗದರ್ಶನದಲ್ಲಿ ನಾವು ಇದೆಲ್ಲ ಚೆನ್ನಾಗಿ ಮಾಡಿರೋದು.
ಮಾಡಿದ್ರು.
ಹೆಲ್ಪ್ ಮಾಡಿದ್ರೆ, ನೀವು ಈ ತರ ಮಾಡ್ಬೇಕು, ಈ ತರ ಇಟ್ಕೋಬೇಕು, ಸ್ಟೇಷನ್ ಯಾವ ತರ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಮ್ಗೆ ಪ್ರತಿ ಸಲ ಮೀಟಿಂಗ್ ಹೋದಾಗ, ಅವ್ರು ಇಲ್ಲಿಗೆ ಬಂದಾಗ ಎಲ್ಲವನ್ನೂ ಸಹ ಹೇಳ್ತಾರೆ. ಆ ಹೇಳ್ತಕ್ಕಂಗೆ ನಾವು ಮಾಡ್ಕೊಂಡು ಹೋಗಿದ್ವಿ. ನಾವೇನ್ ಮಾಡ್ಬೇಕು, ಅವ್ರಿಗೂ ಸಹ ಖುಷಿ ಕೊಟ್ಟಿದೆ, ನಮಗೂ ಸಹ ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ ಮಾಡೋದ್ರಿಂದ.
ಅದೇ ಪ್ರತಿಯೊಂದು ಸ್ಟೇಷನ್ ಅಲ್ಲೂ ಈ ತರ ಎಲ್ಲಾರು ಆದ್ರೆ ಅವ್ರಿಗೂ ಒಂಥರ ಹೆಮ್ಮೆ ಪಡುವಂತ, ಅಂದ್ರೆ ಒಂದು ದೂರು ಕೊಡೋದಾಗ್ಲಿ, ಈಗ ಪೊಲೀಸ್ ಸ್ಟೇಷನ್ಗೆ ಈಗ SP ಅವರು ಮೊದ್ಲಾದ್ರೆ ಯಾರಾದ್ರೂ ಫೋನ್ ಮಾಡಿ ಒಂದಕ್ಕೆ SP phone ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲಿ ಸ್ಟೇಷನ್ ಸರಿಯಾದ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂದ್ರೆ ಅವ್ರಿಗೆ ಯಾಕೆ ಫೋನ್ ಮಾಡ್ತಾರೆ?
ಹೌದು.
ಈಗ ನಿಮ್ಮ ಭಾಗದಲ್ಲಿ ನಾವು ಕೇಳ್ಪಟ್ಟಂಗೆ ಯಾರು ಕೂಡ SP ಅವ್ರ ಗಮನಕ್ಕೂ ತರಲ್ಲ, ಮತ್ತೆ ಯಾರ್ದು ಇನ್ಫ್ಲುಯೆನ್ಸ್ನು ಇಲ್ಲ. ಬಟ್ ಇಲ್ಲಿ ಒಳ್ಳೆ ವ್ಯವಸ್ಥೆ ಇದೆ.
ಹೌದು.
ನಮ್ಮ ಠಾಣೆ ಅಧಿಕಾರಿಗಳು ತುಂಬಾ ಸ್ಪಂದಿಸ್ತಾರೆ, ಮತ್ತೆ ಸಿಬ್ಬಂದಿಗಳು ಕೂಡ ಅಷ್ಟೇ ಒಳ್ಳೆ ರೀತಿಯಲ್ಲಿ ಸಿಬ್ಬಂದಿಗಳು ಕೂಡ ರೆಸ್ಪಾನ್ಸಿಬಿಲಿಟಿ ಕೊಡ್ತಾರೆ ಸರ್. ಕೂತಾಗ ನಮಗೆ ಪೊಲೀಸ್ ಸ್ಟೇಷನ್ ಅಂತ ಯಾರು ಅದು ಅನ್ಕೊಳಲ್ಲ, ಬಟ್ ನಾವೊಂಥರ ಕ್ಲೋಸ್ ಆಗಿದ್ದೀವಿ, ಒಂಥರ ಈ ಫ್ರೆಂಡ್ಸ್ ತರ ಇದೀವಿ ನಾವು ಅಂತ.
ಸೊ ಇದು ನಮ್ದು ಒಂದು ಫ್ಯಾಮಿಲಿ.
ಹಾ, ಫ್ಯಾಮಿಲಿ ತರ.
ಫ್ಯಾಮಿಲಿಯಲ್ಲಿ ನಮ್ಗೆ ಯಾರಿಗೆ ತೊಂದರೆ ಆದ್ರೂ ನಾವು ಬೇಗ ಸ್ಪಂದಿಸ್ತೀವಿ.
ಹಾ, ಅದೇ.
ಅವರು ಅಷ್ಟೇ, ಕೆಲಸ ಇಂಥದ್ದು ಮಾಡಬೇಕು ಅಂದ್ರೆ ಅವರೇ ಬಂದು ಮಾಡಿ ಹೋಗ್ತಾರೆ. ಸೊ ಎಂಥದೇ ಪ್ರಾಬ್ಲಮ್ ಆದಾಗ್ಲೂ ಸಹ ತಕ್ಷಣ ಸ್ಪಂದಿಸೋದ್ರಿಂದ ಇಲ್ಲಿ ನಾನು ಅಧಿಕಾರಿ, ಅವರು ಪೊಲೀಸು ಅನ್ನೋ ತರ ಆ ಥರದ್ದೇನಿಲ್ಲ.
ಸ್ಪಂದಿಸೋದು.
ನಾನು ಇಲ್ಲಿ ಒಬ್ಬ ಕ್ಯಾಪ್ಟನ್ ಅಷ್ಟೇ.
ಹೌದೌದು.
ನಾನು ಇದನ್ನ ಮುನ್ನೋಡ್ಸೋ ಕ್ಯಾಪ್ಟನ್, ಅವರು ಆಟ ಆಡೋ ಅಂತ ಕ್ರೀಡಾಪಟು.
ಬಟ್ ಎಲ್ಲಕ್ಕಿಂತನೂ ಸರ್, ಸ್ಟೇಷನ್ ಅಲ್ಲಿ ಒಬ್ಬ ಅಧಿಕಾರಿ ಯಾವ ತರ ಇರ್ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ನೋಡ್ಕೊಂಡು ಕಲಿಬೇಕು ಸರ್. ಓದಲ್ಲೂ ಕೂಡ ಒಳ್ಳೊಳ್ಳೆ ಹೆಸರುಗಳನ್ನು ಮಾಡಿ ಸರ್, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ. ನಾವು ಅದನ್ನೇ ನಾವು ಒಂದು ಖುಷಿಯಿಂದ ಹೇಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ನಮಗೆ ಒಂದು ತುಂಬಾ ಆತ್ಮೀಯರು ನೀವು. ನಾನು ಯಾವತ್ತೋ ಒಂದು ಕಡೆ ಬಾಳೆಹೊನ್ನೂರು ಠಾಣೆ ಅಧಿಕಾರಿ ಅಂದ್ರೆ ಮಲ್ಲಂದೂರಲ್ಲಿ ಈ ತರ ಆಗಿರೋದು ನಮ್ಮ ಚಾನಲ್ ಸ್ವಲ್ಪ ಹಾಕಿದ್ದೆ. ಅವಾಗ ನಾವು ಎದುರುಗಡೆ ಭೇಟಿ ಆಗಿರ್ಲಿಲ್ಲ. ಬಟ್ ನಾವು ಒಂದು ಕಳಸ ಭಾಗದಲ್ಲಿ ಬಂದಾಗ ಒಂದ್ಸಲ ಹೇಳಿದ್ದೆ ಸರ್ ನಿಮ್ಮ ಸ್ಟೇಷನ್. ಆಗ ನೀವು ಹೇಳಿದ್ರಿ, ನೀವು ಅಂತ ಇನ್ನೂ ಕೆಲಸ ಪೂರ್ಣಗೊಂಡಿಲ್ಲ, ಎಲ್ಲ ಆದ್ಮೇಲೆ ನಿಮ್ಗೆ ಹೇಳ್ತೀವಿ. ಆದ್ರೂ ಆಗೋಕ್ಕಿಂತ ಮೊದಲು ನಮ್ಗೆ ಅಲ್ಲಿ ನಿಲ್ಲಕ್ ಆಗ್ತಾ ಇಲ್ಲ, ಯಾಕಂದ್ರೆ ಅದು ಮಾಡ್ಬೇಕು ಅಂತಾನೆ ನಮ್ಗೊಂದು ಆಸೆ ಇದೆ. ಬಟ್ ಇಂಥ ಒಳ್ಳೊಳ್ಳೆ ಕೆಲಸ ಮಾಡೋರಿಗೆ ನಮ್ಮ ಸಹಕಾರ ಯಾವತ್ತೂ ಇದ್ದೇ ಇರುತ್ತೆ ಸರ್. ಕರ್ನಾಟಕ ಪೊಲೀಸ್ ಅಂತ ಇದ್ದಾಗ ನಾವು ಅದಕ್ಕೆ ತುಂಬಾ ಬೆಂಬಲ ಕೊಡೋರೆ. ಯಾಕಂದ್ರೆ ನಮಗೆ ಪೊಲೀಸ್ ಅಂತ ಹೇಳಿದ್ರೆ ಅಘೋರ ಗೌರವ ಇದೆ, ನಂಬಿಕೆನೂ ಇದೆ. ಬೇರೆಯವರು ಯಾರೋ ಏನೋ ಮಾಡಿದ್ರೆ ಅಂತೇಳಿ ಎಲ್ಲಾ ಪೊಲೀಸ್ ವ್ಯವಸ್ಥೆ ನಾವು ತಪ್ಪಾಗಿ ತಿಳ್ಕೊಬಾರ್ದು.
ಹೌದು.
ಬಟ್ ನಾನು ಜನರಿಗೆ ಹೇಳೋದು ಅದೇ ತರ, ನೀವು ಡೈರೆಕ್ಟ್ ಆಗಿ ಹೋಗಿ ಸಬ್ ಇನ್ಸ್ಪೆಕ್ಟರ್ನ ಭೇಟಿಯಾಗಿಯಪ್ಪ, ನಿಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವ್ರು ನ್ಯಾಯ ಕೊಡಿಸ್ತಾರೆ. ಎಲ್ಲ ಸ್ಟೇಷನಲ್ಲೂ ಅಷ್ಟೇ, ಅವರಿಂದ ಆಗಿಲ್ವಾ ಮತ್ತೆ ಮೇಲಧಿಕಾರಿಗಳಿಗೆ ಹೋಗಿ ಅಂತ.
ಹೌದು.
ಬಟ್ ಎಲ್ಲರೂ ಒಂದೇ ತರ ಪೊಲೀಸ್ನವ್ರು ಇರೋದಿಲ್ಲ. ಬಟ್ ನಿಮ್ಮ ಹಾಗೇನೆ ಎಲ್ಲರೂ ಇರ್ತಾರೆ ಅಂತಲ್ಲ, ಕೆಲವ್ರದ್ದು ಒಬ್ಬೊಬ್ರದ್ದು ಒಂದೊಂದ್ ತರ ಇರ್ತಾರೆ. ನಮಗೆ ಅಂತೂ ತುಂಬಾ ಖುಷಿ ಆಗ್ತಿದೆ. ಏನಾದ್ರೂ ನಮ್ಮ ಈ ನ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರೂ ಸ್ವಲ್ಪ ತಪ್ಪು ಗಿಪ್ಪು ಇದ್ರೆ ಕ್ಷಮೆ ಇರ್ಲಿ ಸರ್, ಅಷ್ಟು ಕೇಳ್ತೀವಿ.
ಆ ಥರ ಏನಿಲ್ಲ, ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ರ, ತುಂಬಾ ತುಂಬಾ thanks.
ವಿಶ್ವಾಸ ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಇದೇ ತರ ಇರಲಿ ನಿಮ್ಮ ಸಹಕಾರ ಸಹ.
ಈಗ ನಾವು ನಿಜ ಹೇಳ್ಬೇಕಾದ್ರೆ ಬಾಳೆಹೊನ್ನೂರು ಪೊಲೀಸ್ ಠಾಣೆಗೆ ಬಂದು ನಮ್ಮ ಠಾಣಾಧಿಕಾರಿಗಳು ಕೂಡ ನಮಗೆ ತುಂಬಾ ಮಾತಾಡಿದ್ದಾರೆ. ಯಾಕಂದ್ರೆ ನಮ್ಮ ಅವ್ರ ಹತ್ರ ಕೇಳಿದಾಗ ನಮ್ಮ ಮೇಲಾಧಿಕಾರಿಗಳು ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಬೆನ್ನಿಂದೆ ಈ ಥರನೇ ಮಾಡಿ, ಈ ಥರನೇ ಹೋಗಿ ಅಂತ ಹೇಳಿದ್ದಾರೆ. ಬಟ್ ಆದ್ದರಿಂದ ನಮ್ಮ SP ಅವರು ಕೂಡ ನಾವು ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ನಮ್ಮ ಜಿಲ್ಲೆಗೆ ಉತ್ತಮ ರೀತಿಯಲ್ಲಿ ಪೊಲೀಸ್ ಠಾಣೆಗಳನ್ನು ಕೆಲವೊಂದು ಕೆಲಸಗಳು ಮಾಡ್ತಾ ಇದ್ದಾರೆ.
ಏನ್ ಸಚಿನು, ಆರಾಮ?
ಅದೇ ರೀತಿ ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲೂ ಕೂಡ ಇದೇ ತರ ಮಾಡಿದ್ರೆ ಇನ್ನೂ ಸ್ವಲ್ಪ ಜನರಿಗೆ ಒಳ್ಳೇದ ಅನುಕೂಲವಾಗುತ್ತೆ. ಅದೇ ರೀತಿ ಈಗ ನಾವು ಇವರನ್ನೇ ದೂರದಂತಲ್ಲ, ಮಲ್ಲಂದೂರು ಠಾಣೆ ಆಗ್ಲಿ, ಬಾಳೆಹೊನ್ನೂರು ಠಾಣೆ ಆಗ್ಲಿ, ಅದೇ ರೀತಿ ಸುತ್ತಮುತ್ತ ಪೊಲೀಸ್ ಠಾಣೆಗಳು ಒಳ್ಳೆ ಇದೇ ತರ ಒಂದು ಜನಸ್ನೇಹಿ ಪೊಲೀಸ್ ಠಾಣೆ ಆದ್ರೆ ತುಂಬಾ ಖುಷಿ ಆಗ್ತದೆ.
ನಮಸ್ತೆ. ಹಾ, ಮಾಡಿದ್ರು.
ಹಾಗಾಗಿ ನಮ್ಮ ನ್ಯೂಸ್ ಕರ್ನಾಟಕದ ಕಡೆಯಿಂದ ನಮ್ಮ ಬಾಳೆಹೊನ್ನೂರು ಪೊಲೀಸ್ ಠಾಣೆಯವರಿಗೆ ಮತ್ತೆ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.